ನಮಗೆ ಧರ್ಮಸ್ಥಳ ಕ್ಷೇತ್ರದ ಮೇಲೆ ಗೌರವವಿದೆ. ನ್ಯಾಯಾಲಯ ಆದೇಶದಂತೆ ಎಸ್ಐಟಿ ತನಿಖೆ ನಡೆಸುತ್ತಿದೆ ಎಂದು ಕೃಷಿ ಸಚಿವ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಎನ್.ಚಲುವರಾಯಸ್ವಾಮಿ ಅವರು ಹೇಳಿದರು. ಮಂಡ್ಯ ನಗರದ ಸರ್ ಎಂ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಸಾರ್ವಜನಿಕರ ಅಭಿಪ್ರಾಯವನ್ನು ಗೌರವಿಸಬೇಕು. ಧರ್ಮಸ್ಥಳದ ಧಾರ್ಮಿಕ ವಿಚಾರಕ್ಕೆ ಬಂದರೆ ವಿರೋಧ ಪಕ್ಷಗಳಿಗಿಂತ ಹೆಚ್ಚು ನಂಬಿಕೆ ನಮಗಿದೆ ಹಾಗೂ ಕಾನೂನಿನ ಪ್ರಕಾರವೇ ನಡೆದುಕೊಳ್ಳಬೇಕಾಗುತ್ತದೆ. ನಮ್ಮ ಸರ್ಕಾರಕ್ಕೆ ಧರ್ಮಸ್ಥಳ ಹಾಗೂ ಅಲ್ಲಿನ ಮಾಲೀಕರ ಬಗ್ಗೆ ಯಾವುದೇ ಅಸಮಾಧಾನ ಇಲ್ಲ ಎಂದು ಹೇಳಿದರು.
ಸರ್ಕಾರ ರೈಟ್ ಆರ್ ರಾಂಗೋ ರೆಸ್ಪಾನ್ಸ್ ಮಾಡದೇ ಇದ್ದರೆ ಅದನ್ನೂ ಒಂದು ರೀತಿ ಸರ್ಕಾರ ಕಣ್ಣು ಮುಚ್ಕೊಂಡಿದೆಯಾ, ಇಂಥ ಒಂದು ಸೌಜನ್ಯ ಸಾವಿನ ಬಗ್ಗೆ ಒಂದು ಗಮನ ಹರಿಸ್ಲಿಲ್ಲ ಅಂತಲೂ ದೂರ್ತಾರೆ. ನಮಗೆ ಯಾರು ವಿರೋಧ ಪಕ್ಷದಲ್ಲಿ ನಿಂತ್ಕೊಂಡು ಮಾತಾಡ್ತಾರೆ ಅಥವಾ ಇನ್ಯಾರು ಧರ್ಮಸ್ಥಳದ ಬಗ್ಗೆ ಭಾವನೆ ಇದೆ, ಅದಕ್ಕಿಂತ ಒಂದು ಪಟ್ಟು ಹೆಚ್ಚಿದೆ. ಭಾವನೆ ವಿಚಾರದಲ್ಲಿ, ಧರ್ಮಸ್ಥಳದ ಕ್ಷೇತ್ರದ ಗೌರವ ವಿಚಾರದಲ್ಲಿ ನಮ್ಮ ಯಾರಿಗೂ ಕಡಿಮೆ ಇಲ್ಲ. ನಾವು ಯಾರೂ ಸಹ ಅದರಿಂದ ದೂರ ಇಲ್ಲ, ಹತ್ರದಲ್ಲೇ ಇದ್ದೀವಿ. ಆದರೆ ಸರ್ಕಾರ ನಡೆಸಬೇಕಾದಾಗ ಒಂದು ಜವಾಬ್ದಾರಿ ಸ್ಥಾನದಲ್ಲಿದ್ದಾಗ ಕೋರ್ಟು, ಸಾರ್ವಜನಿಕರ ಅಭಿಪ್ರಾಯ, ಸಂಘಟನೆಗಳ ರಿಕ್ವೆಸ್ಟು ಅಥವಾ ಯಾರೇ ಒಬ್ಬ ಇಬ್ಬ ಅನ್ನೋ ಸಂಖ್ಯೆ ಮುಖ್ಯ ಅಲ್ಲ. ಯಾರಾದರೂ ಏನು ಹೇಳಿದಾಗ ಅದನ್ನು ನಾವು ಗೌರವಿಸ್ತಕ್ಕಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸರ್ಕಾರದ ಜವಾಬ್ದಾರಿಯಾಗಿರುತ್ತೆ. ಅಷ್ಟೇ ನಾವು ಮಾಡಿರ್ತಕ್ಕಂಥದ್ದು ಬಿಟ್ಟರೆ ಅದಕ್ಕಿಂತ ಹೆಚ್ಚು ಧರ್ಮಸ್ಥಳದ ಬಗ್ಗೆ, ಮಂಜುನಾಥ ಬಗ್ಗೆ ಅಥವಾ ಆ ಸಂಸ್ಥೆಯ ಮಾಲೀಕರ ಬಗ್ಗೆ ಯಾವುದೇ ಥರದ ನಮ್ಮ ಸರ್ಕಾರಕ್ಕಾಗಲಿ ನಮಗಾಗಲಿ ಅಸಮಾಧಾನ ಇಲ್ಲ. ಅದ್ರ ಬಗ್ಗೆ ನಮ್ಗೆ ಯಾವುದು ತಕರಾರಿಲ್ಲ.
ಬಿಜೆಪಿ ಪಕ್ಷದ ಸದ್ಯದ ಪರಿಸ್ಥಿತಿ ಸರಿಯಿಲ್ಲ, ಅವರಿಗೆ ಯಾವುದೇ ಗಂಭೀರ ಪ್ರಕರಣ ಸಿಕ್ಕಿಲ್ಲ. ಹಾಗಾಗಿ ರಾಜಣ್ಣ ವಿಚಾರ ತೆಗೆದುಕೊಂಡಿದ್ದಾರೆ. ರಾಜಣ್ಣ ಅವರನ್ನು ಯಾಕೆ ಕೈಬಿಟ್ಟಿದ್ದಾರೆ ಎಂದು ನಮ್ಮ ಪಕ್ಷಕ್ಕೆ ಗೊತ್ತಿದೆ. ರಾಜಣ್ಣ ನಾವು ಎಲ್ಲರೂ ಚೆನ್ನಾಗಿದ್ದೇವೆ. ಮೊದಲು ಬಿಜೆಪಿಯ ತನ್ನ ಒಳಜಗಳ ಸರಿಪಡಿಸಿಕೊಳ್ಳಲಿ. ಬಿಜೆಪಿಯಲ್ಲಿ ವಿರೋಧ ಪಕ್ಷದ ನಾಯಕರನ್ನು ಬದಲಾವಣೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಮೊದಲು ಅವರು ಅದನ್ನು ಸರಿಪಡಿಸಿಕೊಳ್ಳಲಿ ಎಂದು ಹೇಳಿದರು.
ಹಾಗೆ ಪಾಪ ಬಿ ಜೆ ಪಿ ಇವತ್ತಿನ ಪರಿಸ್ಥಿತಿ ಚೆನ್ನಾಗಿಲ್ಲ. ಅವ್ರಿಗೆ ಯಾವ್ದಾದ್ರು ನೋಡಿ, ಯಾವ್ದಾದ್ರು ಇಶ್ಯೂನಲ್ಲಿ ಗಂಭೀರವಾದಂಥ ಇಶ್ಯೂ ತಗೊಂಡು ಅಥವಾ ದೊಡ್ಡ ಜನಪರವಾದಂಥ ಯಾವ್ದಾದ್ರು ಪರವಾಗಿ ನಿಂತ್ಕೊಳ್ಳೋಕ್ಕಾಗಿದೆಯಾ ನೀವೇ ನೋಡಿ. ಸೊ ಅವ್ರಿಗೆ ಯಾವುದೋ ಒಂದು ಸಿಕ್ಕಿದ್ರೆ ಏನೋ ಒಂದು ಬೇಕು, ಅಸೆಂಬ್ಲಿ ನಡೆಯೋನಾಗ ಅಪೋಯಿಟ್ ಮಾಡದೇ ಇದ್ದರೆ ಅಥವಾ ವಿರೋಧ ಮಾಡದೇ ಇದ್ದರೆ ಏನೂ ಆಗಲ್ಲ, ಹಂಗಾಗಿ ಮಾಡ್ತಾಯಿದ್ದಾರೆ. ಪಾಪ ಅವರು ರಾಜಣ್ಣವ್ರ ವಿಚಾರ ಅದು ನಮ್ಮ ಪಾರ್ಟಿಗೆ ಬಿಟ್ಟ ವಿಚಾರ. ರಾಜಣ್ಣವ್ರ ಬಗ್ಗೆ ಯಾಕೆ ಏನು ಕೈ ಬಿಟ್ಟರು ಅನ್ನೋದ್ರ ಬಗ್ಗೆ ನಮ್ಮ ಹೈಕಮಾಂಡು, ಮುಖ್ಯಮಂತ್ರಿಯವರು, ಉಪಮುಖ್ಯಮಂತ್ರಿಯವರಿಗೆ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಅವರೆಲ್ಲರೂ ನಮ್ಮ ಸ್ನೇಹಿತರೇ, ನಮ್ಮ ಪಕ್ಷದವರೇ. ಅದ್ರ ಬಗ್ಗೆ ಪಕ್ಷ ಮತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ತೀರ್ಮಾನ ಮಾಡ್ತಾರೆ. ಅವ್ರಿಗೆ ಯಾಕೆ ಪಾಪ ನೋವು, ಈಗ ಅವ್ರು ಅದನ್ನು ಅರಗಿಸ್ಕೊಳ್ಳಿ. ಯಾರು ಯತ್ನಾಳ್.
ಯತ್ನಾಳ್ನ, ಕುಮಾರ್ ಬಂಗಾರಪ್ಪನವ್ರನ್ನ ಮತ್ತು ರಮೇಶ್ ಜಾರಕಿಹೊಳಿಯವ್ರನ್ನ ಅವ್ರನ್ನ ಅರಗಿಸ್ಕೊಳಕ್ಕೆ ಹೇಳಿ. ನಮ್ಮಲ್ಲಿ ಸಣ್ಣ ಪುಟ್ಟದ್ದು ಇದ್ರೂ ನಾವು ಅರಗಿಸ್ಕೊತೀವಿ, ಸೆಟ್ರೇಟ್ ಮಾಡ್ಕೋತೀವಿ. ನಾವು ಅದಕ್ಕೆ ನಮ್ಮ ಹೈಕಮಾಂಡು ಅದಕ್ಕೆ ಸಮರ್ಥವಾಗಿದೆ. ಬಿ ಜೆ ಪಿನಲ್ಲಿ ಇವತ್ತು ಅಧ್ಯಕ್ಷರು ಘೋಷಣೆ ಮಾಡಲಿಕ್ಕೂ ಆಯ್ತಾಯಿಲ್ಲ, ಬದಲಾವಣೆ ಮಾಡೋಕ್ಕೂ. ಅವ್ರು ಏನ್ರಿ ಇನ್ನೊಬ್ರಿಗೆ ಅದೇನೋ ಹಳ್ಳೀಲಿ ಗಾದೆ ಹೇಳ್ತಾರಲ್ಲ ಹಂಗೆ ಆಯ್ತದೆ. ಬಿ ಜೆ ಪಿ ಇರ್ತಕ್ಕಂಥ ಇವತ್ತಿನ ಪರಿಸ್ಥಿತಿನಲ್ಲಿ ಪಾಪ ಅದೇ ಇನ್ನೊಬ್ರದ ತಪ್ಪು ಹುಡ್ಕಕ್ಕೆ ಹೋಯ್ತಾವ್ರೆ. ಎಷ್ಟು ತಿಂಗಳಾಯ್ತು? ಎರಡು ತಿಂಗಳ ಮೂರು ತಿಂಗಳಾಯಿತು ಅಧ್ಯಕ್ಷ ಚುನಾವಣೆ. ಘೋಷಣೆ ಮಾಡ್ತೀವಿ ಇವತ್ತು ನಾಳೆ ಅಂತೇಳಿ. ಒಬ್ಬರನ್ನ ಸಸ್ಪೆಂಡ್ ಮಾಡಿದ್ರು. ಅವ್ರಿಗಿಂತ ರೆಬಲ್ಲಾಗಿ ರಮೇಶ್ ಜಾರಕಿಹೊಳಿ ಅವರೆಲ್ಲ ನಿಂತವ್ರೆ, ಕುಮಾರ್ ಬಂಗಾರಪ್ಪ ಎಲ್ಲ ಮೀಟಿಂಗ್ ಮಾಡತ್ಲೇ ಅವರೇ. ಅವ್ರು ಏನಾದ್ರು ಮಾಡಿ ಅವರು ಒಬ್ಬರನ್ನ ಮಾಡಿ ಸರಿ ಮಾಡೋಕ್ಕೆ ಅಂತ ಹೋದರು, ಏನೂ ಸರಿ ಹೋಗ್ತಾ ಇಲ್ಲ. ಇವೆಲ್ಲ ಇದೆ. ಈಗಾಗಲೇ ವಿರೋಧ ಪಕ್ಷ ನಾಯಕರು ಚೇಂಜ್ ಮಾಡೋಕ್ಕೆ ಅಂತ ಹೊರಟಿದ್ದೀವಿ ಅಂತ ಗುಸ್ಗುಸ್ ಅಂತಾರೆ. ಇವೆಲ್ಲ ಮೊದಲು ಅವ್ರದ್ದು ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ನಮ್ಮದೇನು ಆ ಥರ ಸಮಸ್ಯೆ ಇಲ್ಲ.
ಗೋಷ್ಠಿಯಲ್ಲಿ ವಿಧಾನಪರಿಷತ್ ಸದಸ್ಯ ದಿನೇಶ್ ಗೂಳಿಗೌಡ, ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗಣಿಗ, ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್, ಆಹಾರ ಆಯೋಗದ ಅಧ್ಯಕ್ಷ ಡಾ ಕೃಷ್ಣ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.